ಹಾಯ್ ಪೂಜಾ, ಇವತ್ತು ನೀನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿಬಿಟ್ಟು ಯಾಕೆ ಇಷ್ಟೊಂದು ಕನ್ಫ್ಯೂಷನಲ್ಲಿ ಇದೆಯಾ? ಏನು ಹುಡುಕ್ತಿದ್ಯಾ?
ಹೌದು ಕೋಮಲ, ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ ಅಟೆಂಡೆನ್ಸ್ ಏನೋ ಹಾಕ್ದೆ, ಆದರೆ ಅಲ್ಲಿ ಸ್ವಲ್ಪ ತಪ್ಪಾಗಿಬಿಟ್ಟಿದೆ. ನಾನು ಅದನ್ನು ಎಡಿಟ್ ಮಾಡಬೇಕು, ಬಟ್ ನಂಗೆ ಅಲ್ಲಿ ಹೇಗೆ ಎಡಿಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ನಂಗೆ ಹೇಳ್ಕೊಡು.
ಸೊ ನೀನು ಅಟೆಂಡೆನ್ಸಿಗೆ ಓಪನ್ ಮಾಡಿರ್ತೀಯ ಅನ್ಕೋತೀನಿ. ಸೊ ಅಲ್ಲಿ ಆ್ಯಕ್ಷನ್ ಅಂತ ಒಂದು ರೋ ಇರುತ್ತೆ, ಅದ್ರ ಕೆಳಗಡೆ ಪೆನ್ಸಿಲ್ ಮಾರ್ಕಲ್ಲಿ ಒಂದು ಗ್ರೀನ್ ಕಲರ್ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು.
ಓಕೆ.
ಸೊ ಇವಾಗ ನೀನೇನೋ ಚೇಂಜಸ್ ಮಾಡಬೇಕು ಅಂದಲ್ಲ, ಅದನ್ನು ಸ್ವಲ್ಪ ಚೇಂಜ್ ಮಾಡು.
ಹೌದು, ನಾನು ಕ್ಲಾಸ್ ತ್ರೀಲಿ ನೆನ್ನೆ ಇಪ್ಪತ್ತು ಜನ ಬಂದಿದ್ದರು, ಆದರೆ ಇಪ್ಪತ್ತೈದು ಜನ ಹಾಕ್ಬಿಟ್ಟಿದ್ದೀನಿ. ಸೊ ಅದನ್ನು ಸ್ವಲ್ಪ ಎಡಿಟ್ ಮಾಡ್ತೀನಿ ನಾನು.
ಓಕೆ.
ಎಡಿಟ್ ಮಾಡಾದ್ಮೇಲೆ ಕೋಮಲ ಏನು ಮಾಡಬೇಕು?
ಕೆಳಗಡೆ ಸ್ಕ್ರಾಲ್ ಮಾಡು, ಅಲ್ಲಿ ಅಪ್ಡೇಟ್ ಅನ್ನೋ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು.
ಕ್ಲಿಕ್ ಮಾಡಿದೆ.
ಸೊ ನಿನಗೆ ಇವಾಗ ನೀನು ಏನು ಎಡಿಟ್ ಮಾಡಬೇಕು ಅಂದ್ಕೊಂಡಿರ್ತೀಯ ಅದು ಅಪ್ಡೇಟ್ ಆಗಿರುತ್ತೆ ಪೂಜಾ.
ಹೌದಾ? ಯಾ ಎಲ್ಲ ಥರನೂ ನಾವು ಅಪ್ಡೇಟ್ ಮಾಡ್ಬೋದಾ ಕೋಮಲ, ಮಿಸ್ಟೇಕ್ ಆಗಿದ್ದರೆ?
ಓಕೆ ಪೂಜಾ, ಎಲ್ಲ ಥರನೂ ಅಪ್ಡೇಟ್ ಮಾಡ್ಬೋದು ನೀನು. ಇದರಲ್ಲಿ ಇಷ್ಟೇ ಮಾಡಬೇಕಾಗಿರೋದು ನೀನು.
ಹೌದಾ, thank you Komala.